ಶರತ್ ಗಾಡಿನ ಒಂದು ರೌಂಡ್ ಹೊಡ್ಕೊಂಡ್ರು. ಇಲ್ಲ ನೋಡ್ಕೊಬೇಕಲ್ಲ, ಮಲ್ಗಿದ ತಕ್ಷಣ ಗಾಡಿ ಅವನ ಟೈರ್ ಗಾಳಿ ಗಿಳಿ ಇಳ್ದೋಗಿದಾವೆ, ಏನು ಸಮಸ್ಯೆ ಅಂತೆಲ್ಲ ಚೆಕ್ ಮಾಡ್ಕೊಬೇಕು. ಅದು ನಮ್ಮ ಕರ್ತವ್ಯ. ನಾನು ರೌಂಡ್ ಹಾಕ್ಕೊಂಡು ಬಂದೆ ಆವಾಗಲೇ.
ಬಂದ ತಕ್ಷಣ ನಮ್ಮ ಅದೃಷ್ಟಕ್ಕೆ ಅನ್ಲೋಡಿಂಗ್ ಕೂಡ ಬೇಗ ಬೇಗ ಮಾಡ್ತಾ ಇದ್ದಾರೆ ನೋಡಿ. ದ್ರಾಕ್ಷಿ, ಒಣ ದ್ರಾಕ್ಷಿ ಬಾಕ್ಸ್ಗಳು ಇದು ನಿಲ್ಲಿಸ್ಬಿಟ್ಟು ಹಿಂಗೆ ಅರ್ಧ ಗಾಡಿ ಖಾಲಿ ಇಟ್ಕೊಂಡೆ ಸೀದಾ ಚೆನ್ನೈ ಕಡೆ ಹೋಗ್ತಾ ಇರೋದು.
ನೋಡಿ, ಮೆಟೀರಿಯಲ್ ಸ್ವಲ್ಪ ಮುಂದಕ್ಕೆ ಬಂದ್ಬಿಡೈತೆ ಮೇಲೆ, ಏನಾಗಲ್ಲ ನಡೀತದೆ. ತಾಟ್ಪಲ್ ಅರ್ಧೋಗಿಲ್ಲ ಅಂದ್ರೆ ಅಷ್ಟೇ ಸಾಕು. ಈ ಥರ ಅರ್ಧ ಲೋಡಿದ್ರೆ ಗಾಡಿ ಓಡ್ಸೋಕೆ ಭಾರಿ ಹಿಂಸೆ. ಫರ್ಚ್ ಕುಂತಿರಲ್ಲ, ಹಂಗಾಗಿ ಎತ್ತೆತ್ತೆತ್ತೆ ಹೊಡಿತದೆ ಹಿಂದೆ. 900 950 ಕಿಲೋಮೀಟ್ರ್ ಬಂದಿದ್ದೀನಿ ಆಲ್ರೆಡಿ ಸ್ಯಾಂಗ್ಲಿ ನಿನ್ನೆಯಿಂದ ಇವತ್ತಿನವರೆಗೂ, ಒಂದು 24 ಅವರ್ಸ್ಗೆ, 28 ಅವರ್ಸ್ಗೆ. ಬಟ್ ಇಲ್ಲಿಂದ 100 ಕಿಲೋಮೀಟ್ರ್ ಹೋಗೋದೈತಲ್ಲ, ಆಗ್ತಾನೇ ಇಲ್ಲ. ಎಷ್ಟು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನನ್ನ ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದ್ರೆ ಬಂಕಾಪುರ್ ಟೋಲಲ್ಲಿ ಇದೀವಿ. ಬಂಕಾಪುರ್ ಟೋಲಿಂದ ಇವಾಗ ಬೆಂಗಳೂರು ಕಡೆ ಹೋಗ್ಬೇಕು. ಇದೇ ಬಂಕಾಪುರ್ ಟೋಲು. ರಾತ್ರಿ ಮಲಗಿದಾಗ ಇಲ್ಲಿ ಗಾಡಿಗಳು ತುಂಬ ಗಾಡಿಗಳಿದ್ದು, ಬಟ್ ಬೆಳಗ್ಗೆ ಎದ್ದು ನೋಡೋ ಅಷ್ಟೊತ್ತಿಗೆ ಎಲ್ಲ ಹೋಗಿದ್ದಾವೆ. ನೋಡಿ, ಸೂರ್ಯೋದಯ ಇವಾಗ ಆಗ್ತೈತೆ. ಟೈಮ್ ಬಂದು ಹೇಳ್ತೀನಿ, 7:45 ಆಗಿರ್ಬೇಕು ಆವಾಗಲೇ. ಶರದ್ನು ಇಲ್ಲೇ ಮಲಗಿದ್ರು, ಇವಾಗ ಇದ್ರು. ಎರಡು ಗಾಡಿ ಇವಾಗ ಜೊತೆಗೆ ಬೆಂಗಳೂರು ಕಡೆ ಹೋಗೋಣ ಬನ್ನಿ. ಗಾಡಿ ಫಸ್ಟು ಸೆಲ್ಫ್ ಹೊಡೆಯೋಣ. ಕೀ ಡೋರಲ್ಲಿ ಬಿಟ್ನಾ? Key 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 key. Time 7:45 ಕರೆಕ್ಟಾಗಿ 8 ಗಂಟೆ ಆಗೈತೆ ನೋಡಿ. ಇಲ್ಲಿಂದ ಇನ್ನು 3 ಅವರ್ ದುರ್ಗ. 3 ಅವರ್ ಟೈಮ್ ಕೊಟ್ಟರೆ ಕರೆಕ್ಟಾಗಿ ದುರ್ಗ ರೀಚ್ ಆಗ್ತೀವಿ. ಶರತ್ ಗಾಡಿನ ಒಂದು ರೌಂಡ್ ಹೊಡ್ಕೊಂಡ್ರು. ಇಲ್ಲ ನೋಡ್ಕೊಬೇಕಲ್ಲ, ಮಲ್ಗಿದ ತಕ್ಷಣ ಗಾಡಿ ಅವನ ಟೈರ್ ಗಾಳಿ ಗಿಳಿ ಇಳ್ದೋಗಿದಾವೆ, ಏನು ಸಮಸ್ಯೆ ಅಂತೆಲ್ಲ ಚೆಕ್ ಮಾಡ್ಕೊಬೇಕು. ಅದು ನಮ್ಮ ಕರ್ತವ್ಯ. ನಾನು ರೌಂಡ್ ಹಾಕ್ಕೊಂಡು ಬಂದೆ ಆವಾಗಲೇ. ಬನ್ನಿ, ಇವಾಗ ಇಲ್ಲಿಂದ non-stop ದುರ್ಗದ ಕಡೆ ಹೋಗೋಣಂತೆ. ಇಲ್ಲ ಮುಂದೆ ಟೀ ಕುಡ್ಕೊಂಬಿಟ್ಟು, ಅದೇ ಟೀ ಅಂಗಡಿ ಆಯ್ತಲ್ಲ ಅಲ್ಲಿ. ದಾವಣಗೆರೆ ಎಲ್ಲ ಪಾಸ್ ಮಾಡಿಕೊಂಡು ಜೊತೆಗೆ ಹೋಗ್ತಾ ಇದ್ದೀವಿ ನಾನು ಶರತ್ ಬ್ರೋ. ಶರತ್ ಬ್ರೋ ಇಲ್ಲೇ ಹೋಗ್ತಾ ಅವ್ರೆ ನೋಡಿ. ಈಗ ದಾವಣಗೆರೆ ಟೋಲ್ಗೆ ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ. ಅಲ್ಲಿಂದ ಟೈಮ್ ಆಲ್ರೆಡಿ 10 ಗಂಟೆ, ಇನ್ನೊಂದು 15 ಕಿಲೋಮೀಟ್ರ್ ಇರ್ಬೇಕಷ್ಟೇ ದಾವಣಗೆರೆ ಟೋಲು. ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಡು ಹೋಗೋಣ. ಒಳ್ಳೆ ದೋಸೆ ಗೀಸೆ ಮಾಡ್ತಾರೆ ಅಲ್ಲಿ, ಬೆಣ್ಣೆ ದೋಸೆ. ಹೆಬ್ಬಾಳ್ ಟೋಲ್ ರೀಚ್ ಆದ್ವಿ. ಗಾಡಿಗಳನ್ನೆಲ್ಲ ಸೈಡ್ಗೆ ಹಾಕ್ತಾ ಇದೀವಿ. ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ ಅಂತ. ಗಾಡಿ ಇಲ್ಲ ಹಾಕ್ಬಿಟ್ಟು ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ ಬನ್ನಿ. ಇಲ್ಲೇ ಟಿಫನ್ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಇವಾಗ ಸದ್ಯಕ್ಕೆ ಇಲ್ಲಿ ಕುಂತಿದ್ದೀವಿ, ಹೋಗ್ಬೇಕು. ಈಗ ನಮ್ದೇನಪ್ಪ ಕೆಲಸ ಇವತ್ತು ಅಂದರೆ, ಇಲ್ಲಿ ಮುಂದೆ ಹೈಟ್ ಏನು ಕಾಣುತ್ತೋ ಇದೆಲ್ಲ ಅಲ್ಯೂಮಿನಿಯಂ ಇರೋದು ಗಾಡೀಲಿ. ಅದನ್ನ ಬಂದು ಚೆನ್ನೈಯಲ್ಲಿ ಖಾಲಿ ಮಾಡಬೇಕು. ಹಿಂದೆ ಡೌನ್ ಏನೈತೋ ಇಲ್ಲಿ ಹಿಂದೆಗಡೆ ಇಷ್ಟು ದ್ರಾಕ್ಷಿ ಐತೆ, 3.5 ಟನ್ನು ಒಣ ದ್ರಾಕ್ಷಿ. ಅದನ್ನು ಬೆಂಗಳೂರಲ್ಲಿ ಖಾಲಿ ಮಾಡಬೇಕು. ಬೆಂಗಳೂರು ಮಾಗಡಿ ರೋಡ್ ಗೊಲ್ರಟ್ಟಿ ಹತ್ರ ಖಾಲಿ ಮಾಡಬೇಕು. ಎರಡು ಡೆಲಿವರಿನೂ ಇವತ್ತು ನೈಟ್ ಅಂದರೆ ನಾಳೆ ಬೆಳಕರೆ ಅಷ್ಟೊತ್ತಿಗೆ ಖಾಲಿ ಮಾಡಲೇಬೇಕು. ಇನ್ನು ದಾವಣಗೆರೆ ಟೋಲ್ ಹತ್ರ ಇದ್ದೀವಿ. ಚೆನ್ನೈ ಏನು ಇಲ್ಲೇ ಇಲ್ಲ, ಇನ್ನೊಂದು 650 700 ಕಿಲೋಮೀಟ್ರ್ ಐತೆ. 600 ಕಿಲೋಮೀಟ್ರ್ ಇರ್ಬೇಕು ಇಲ್ಲಿಂದ ಮೋಸ್ಟ್ಲಿ. ಹೋಗೋಣ ನಾನ್ ಸ್ಟಾಪಾಗಿ ಹೋಗಿ ನೈಟ್ ಎಷ್ಟೊತ್ತಿದ್ರು ಖಾಲಿ ಮಾಡಲೇಬೇಕು ಅಲ್ಯೂಮಿನಿಯಮ್. ಯಾಕಂದರೆ ಡೇ ಹೊತ್ತು ಹೋಗೋಕ್ಕಲ್ಲ. ಅಲ್ಲಿ ಸ್ಟೇಡಿಯಂ ಪಕ್ಕದಲ್ಲಿ ಅಂತಿರೋದು, ಅಲ್ಲಿ ನೋ ಎಂಟ್ರಿ ಇರ್ತದೆ. ಒಂದು ಗಾಡಿಗಳು ಹಗಲೊತ್ತು ಎಂಟ್ರಿನೇ ಇಲ್ವಂತೆ. ಮತ್ತು ನೈಟ್ ಹೋಗಿ ಆಲ್ಟಾಗಿ ಹಗ್ಲೊತ್ತು ಖಾಲಿ ಮಾಡ್ಕೊಂಬರೋಕ್ಕೂ ಆಗಲ್ಲ, ಯಾಕಂದ್ರೆ ಅಲ್ಲಿ ಪಾರ್ಕಿಂಗು ಜಾಗ ಇಲ್ವಂತೆ. ಹಂಗಾಗಿ ನೈಟು ಮಿಡ್ ನೈಟ್ 1 ಗಂಟೆ 2 ಗಂಟೆ ಹಂಗೆ ಖಾಲಿ ಮಾಡ್ತೀನಿ ಅಂದವ್ರೆ. ಹಾಗಾಗಿ ನೈಟ್ ಅಷ್ಟೊತ್ತಿಗೆ ಹೋಗಬೇಕು. ಚೆನ್ನಾಗಿ ಎಷ್ಟೊತ್ತಿದ್ರು ಇವತ್ತು.
ಫೈನಲ್ ಆಗಿ ಚಿತ್ರದುರ್ಗ ರೀಚ್ ಆಗಿದ್ದಾಯ್ತು. ಇಲ್ಲಿಂದ ಲೆಫ್ಟ್ ತೊಗೊಂಡ್ರೆ ಮನೆ ಕಡೆ ಹೋಗ್ಬೋದು, ಬಟ್ ಮನೆಗೆ ಹೋಗಂಗಿಲ್ಲ ಸದ್ಯಕ್ಕೆ. ಇವತ್ತು ನಾಳೆ ಎಷ್ಟೊತ್ತಿದ್ರು ಗಾಡಿ ಖಾಲಿ ಮಾಡಬೇಕು. ಹಂಗಾಗಿ ನಮ್ಮ ಮಾವನ್ಗೆ ಇಲ್ಲಿ ಬರಕ್ಕೆ ಹೇಳಿದ್ದೀನಿ. ಸ್ವಲ್ಪ ಒಂದು ರಿಸೀವ್ಡ್ ಇದೆ ಆ ಗಾಡೀಲಿ, ಹಿಂದೆ ಬರೋ ಗಾಡೀಲಿ 8055 ಅದನ್ನ ಕೊಟ್ಟು ಕಳಿಸ್ಬೇಕು ಕೊರಿಯರ್ ಮಾಡೋಕ್ಕೆ. ಅದನ್ನ ಕೊಟ್ಬಿಟ್ಟು ಸೀದಾ ಹೋಗ್ತಾ ಇರೋದೆ, ಮನೆಗೆ ಹೋಗಂಗಿಲ್ಲ ಏನಿಲ್ಲ. ನೋಡಿ ಎಷ್ಟು ಹತ್ರ ಬಂದ್ರು ಮನೆಗೆ ಹೋಗೋಕ್ಕೆ ಟೈಮ್ ಇಲ್ಲ, ಯಾಕಂದ್ರೆ 4-5 ಗಂಟೆ ಒಳಗೆ ಹೋಗ್ಬಿಟ್ಟು ಬೆಂಗಳೂರು ಮಾಲ್ನ ಖಾಲಿ ಮಾಡಬೇಕು. ಹಂಗಾಗಿ ನಾನ್ ಸ್ಟಾಪಾಗಿ ಹೋಗ್ಬೇಕು. ಹೋಗೋಣ ಬನ್ನಿ. ಶರತ್ ಬ್ರೋ ಕಾಣ್ತಾ ಇಲ್ಲ, ಅವ್ರು ಬರಬೇಕು, ಅವ್ರಿಗೋಸ್ಕರನೇ ವೇಟಿಂಗ್. ಇವಾಗ ಇಲ್ಲಿ ನಿಲ್ಸ್ಕೊಳೋಣ ಬನ್ನಿ. ನಮ್ಮ ಮಾವ ಆವಾಗಲೇ ಬಂದು ಕಾಯ್ತಾ ಇದ್ದಿಲ್ಲಿ, ರಿಸೀವ್ಡ್ ಕೊಟ್ಬಿಟ್ಟು ಹೋಗ್ತಾ ಇರೋದಷ್ಟೇ. ಹಂಗೆ ಹಿಂದೆನೇ ನಮ್ಮ ಶರತ್ ಬ್ರೋ ಕೂಡ ಬಂದರು, ಅವ್ರ ಹತ್ರ ಐತೆ ರಿಸೀವ್ಡು, ಆ ಗಾಡಿಗೆ ಐತೆ ರಿಸೀವ್ಡು. ನಿನ್ನೆ ಚಿಕ್ಕೋಡಲ್ಲಿ ಜಸ್ಟ್ ಬರೀ 3,500ಕ್ಕೆ ಡೀಸೆಲ್ ಹಾಕ್ಸ್ಕೊಂಬಂದಿದ್ದು. ಯಾಕಪ್ಪ ಅಂದರೆ ಆ ಗಾಡಿ ಫುಲ್ ಟ್ಯಾಂಕ್ ಆಯಿತು ಅಂತ ಅದರಲ್ಲಿ ಉಳ್ದಿದ್ದು ಇಂಡೆಂಟ್ನ ನನ್ನ ಗಾಡಿಗೆ ಹಾಕ್ಸ್ಕೊಂಬಂದಿದ್ದು. ಇವಾಗ ಡೀಸೆಲ್ ಡ್ರೈ ಆಗೋಕೆ ಬಂತು, ಹಂಗಾಗಿ ಇಲ್ಲೇ ಚಿತ್ರದುರ್ಗದಲ್ಲೇ ಹಾಕ್ಸ್ಕೊಂಡು ಹೋಗೋಣ. ಚೆನ್ನೈಗೆ ಹೋಗಿ ರಿಟರ್ನ್ ಬರೋಕೆ ಒಂದು 12,000 ಡೀಸೆಲ್ ಬೇಕು, ಮತ್ತು ಕರ್ನಾಟಕಕ್ಕೆ ಬಂದು ಎಂಟ್ರಿ ಆಗೋಕ್ಕೆ. ಹಂಗಾಗಿ ಇಲ್ಲೇ 12,000 ಡೀಸೆಲ್ ಹೊಡಿಸ್ಕೊಂಡು ಇಲ್ಲಿಂದ ಬಿಟ್ಬಿಡೋಣ. ಫುಲ್ ಟ್ಯಾಂಕ್ ಏನು ಮಾಡ್ಸೋದು ಬೇಡ, ಸುಮ್ಮನೆ ಲಾಂಗ್ ಹೋಗೋದು ಯಾಕೆ, ಯಾವ್ದಾದ್ರು ನಿಲ್ಲಿಸಿ ಮಲ್ಕೊತ ಇರ್ತೀವಿ ಸುಮ್ಮನೆ. ದುರ್ಗದಿಂದ ಐಮಂಗ್ಲ ಟೋಲ್ ಹತ್ರ ಬಂದು ಎರಡು ಗಾಡಿ ಸೈಡ್ಗೆ ಹಾಕಿದೀವಿ. ನಮ್ಮ ಶರತ್ ಬ್ರೋ ಇಲ್ಲೇ ಮಲ್ಕೊಂತಾರೆ, ಯಾಕಂದ್ರೆ ಅವ್ರದ್ದು ಖಾಲಿ ಆಗಲ್ವಂತೆ, ನಾಳೆ ಖಾಲಿ. ಏನ್ ಬ್ರೋ ನಾಳೆ ಖಾಲಿ ಮಾಡ್ತಾರಂತ? ನಾಳೆ ಬೆಳಗ್ಗೆ ಬಿಸಿಲು ಬೇರೆ ಜಾಸ್ತಿ ಐತೆ, ಹಂಗಾಗಿ ಆರಾಮಾಗಿ ಇಲ್ಲೇ ಮಲ್ಕೊಂತಾರೆ, ಆರಾಮಾಗಿರ್ತಾರೆ. ನೆಳಗಾಕ ಮಲ್ಕೊಂತಾರೆ. ನಾವು ನಾನ್ ಸ್ಟಾಪ್ ಆಗಿ ಹೋಗ್ಬೇಕು, ಇವತ್ತು ಖಾಲಿ ಮಾಡ್ಲೇಬೇಕು ಎಷ್ಟೊತ್ತಿದ್ರು. ಮುಂದೆ ಹೋಗಂಗಿಲ್ಲ ಗಾಡಿ, ನಮ್ ಗಾಡಿ ಹೋಗ್ಬೋದು, ಯಾಕಂದ್ರೆ ನಮ್ದು K16 passing, ಇಲ್ಲಿ ಯಾರು ಕೈ ಹಾಕಲ್ಲ. ಆ ಗಾಡಿ 01 ಆಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಇಲ್ಲಿ ಮುಂದೆ. ನಮಗೆ ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಇದಾರಲ್ಲಿ, ಹಂಗಾಗಿ. ಇನ್ನೇನ್ ಬ್ರೋ ಬರೋಣ, ಮಲ್ಕೊಳ್ಳಿ ಆರಾಮಾಗಿ, ಆಮೇಲೆ ಬನ್ನಿ. ಅಲ್ಲಿ ಹಾಕೊಂಬಿಡಿ ಬಂಕಾಗೆ. Okay bye bye bye, good night. ಇವಾಗ ನಿದ್ದೆಗಳಿಲ್ಲ, ಬರೀ 2-2 ಅವರ್ ಮಲಗಿರೋದಷ್ಟೇ ಶರತ್ ಬ್ರೋ. ಅದಕ್ಕೆ ಇಲ್ಲೇ ಮಲ್ಕೊಂಬಂದ್ಬಿಡಿ ಸುಮ್ಮನೆ, ಯಾಕೆ ರಿಸ್ಕ್ ತಾಣದೇ ಬೇಡ, ಗ್ರಾಚಾರಗಳು ಸರಿಯಿಲ್ಲ ನಮ್ಮ ಮೊದಲೇ ಅಂತ ನಾನೇ ಹೇಳಿ ಇಲ್ಲೇ ಮಲಗಿಸ್ತಾ ಇದ್ದೀನಿ. ನಾನು ಹೋಗ್ತೀನಿ, ನನ್ನ 16 ಪಾಸಿಂಗ್ ಏನು ಟೆನ್ಷನ್ ಇಲ್ಲ. ಸಿರಾ ಎಲ್ಲ ಪಾಸ್ ಮಾಡಿಕೊಂಡು CB ಹತ್ತತ್ರ ಬರ್ತಾ ಇದ್ದೀವಿ. ಇಲ್ಲಿ ಮುಂದೆಗಡೆ ನಮ್ಮ ಶ್ರೀನಿವಾಸ್ ಅವ್ರದ್ದು ಗಾಡಿ ಏನೋ ಟ್ರಬಲ್ ಆಗೈತಂತೆ, ಅಂದ್ರೆ ವೀಲ್ ಬೋಲ್ಟ್ ಕಟ್ಟಾಗಿದ್ವಂತೆ, ಇಲ್ಲೇ ಸೈಡ್ಗೆ ಹಾಕೊಂಡು ರೆಡಿ ಮಾಡಿಸ್ಕೊಂತವ್ರೆ. ಹಂಗೆ ಮಾತಾಡ್ಸ್ಕೊಂಬಿಟ್ಟು ಹೋಗೋಣ. ವೀಲ್ ಬೋಲ್ಟು 8 ವೀಲ್ ಬೋಲ್ಟಲ್ಲಿ 6 ಕಟ್ಟಾಗಿತ್ತಂತೆ, ಹಂಗಾಗಿ ಸಮಸ್ಯೆ. ಒಂದು ಕಟ್ಟಾಗಿರುತ್ತೆ, ನಾವು ನೋಡ್ಕೊಂಡಿಲ್ಲ ಅಂದರೆ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಹಂಗೆ ಕಟ್ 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 ಕಟ್ಟಾಗಿ ಎಲ್ಲ ಕಟ್ಟಾಗ್ಬಿಡ್ತವೆ. ಇದು ಹಂಗೆ ಆಗಿರೋದು ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲೇ ಎಲ್ಲೋ ಇದೀನಿ ಅನ್ಸುತ್ತೆ ದೇವಸ್ಥಾನದ ಹತ್ರನೇ, ಎಲ್ಲ ಅದು ಕಾಣ್ತಾನೆ ಇಲ್ಲ, ಮುಂದೆ ಇರ್ಬೇಕು ಮೋಸ್ಟ್ಲಿ ಈ ಟರ್ನಿಂಗಲ್ಲಿ.
ಈರುಳ್ಳಿ ಗಾಡಿ, ಈರುಳ್ಳಿ ಲೋಡ್ ಮಾಡ್ಕೊಂಬಂದಿದ್ದಾರೆ. ಮತ್ತು ಟೈಮಿಂಗ್ ಬೇರೆ, ತುಂಬ ಸಮಸ್ಯೆ ಈರುಳ್ಳಿ ಲೋಡ್ಗಳು ಹಿಂಗಾದಾಗ. ಇಲ್ದಿದ್ದಾರೆ ಗಾಡಿನ ಮುಂದೆ ಇಲ್ಲೇ ಹಾಕೋಣ ಹೈವೇಲಿ. ಲೆಫ್ಟ್ ಸೈಡಲ್ಲಿದೆ ನೋಡಿ ಗಾಡಿ. non-stop ಡ್ರೈವಿಂಗ್ ಮಾಡಿಕೊಂಡು ಸದ್ಯಕ್ಕೆ ಬಂದ್ವಿ. ಎಲ್ಗಪ್ಪ ಅಂದರೆ ಬೆಂಗಳೂರು ನೈಸ್ ರೋಡ್ ಹತ್ತಿದ್ದೀನಿ ಇವಾಗ. ನೈಸ್ ರೋಡ್ ಇಲ್ಲಿಂದ ಮಾಗಡಿ ರೋಡ್ ಎಕ್ಸಿಟ್ ಆಗಬೇಕು, ಹತ್ತಿ ಟೋಲ್ ಪಾಸ್ ಮಾಡಬೇಕು ಇವಾಗ ಮುಂದೆ ಹೋಗಿ. ಇಲ್ಲಿಂದ ನೈಸ್ ರೋಡ್ ಎಕ್ಸಿಟ್ ತೊಗೊಂಡು ಮಾಗಡಿ ರೋಡಲ್ಲಿ ಒಂದು 5 ಕಿಲೋಮೀಟ್ರ್ ಹೋಗ್ಬೇಕು. ಹೋಗಿ ಪಟ್ಟ ಪಟ್ಟ ಅಂತ ಖಾಲಿ ಮಾಡ್ಕೊಂಡ್ ಬರೋಣ ಬನ್ನಿ.
In 500 meters, turn right onto Magadi Main Road.
ಇಲ್ಲಿಂದ 5 ಕಿಲೋಮೀಟ್ರ್ ಹೋಗ್ಬೇಕಂತ ನೋಡ್ರಿ ಗೂಗಲ್ ಅಕ್ಕ ಹೇಳ್ತಾಳೆ. ಹೋಗಿ ಪಟ್ ಅಂತ ಖಾಲಿ ಮಾಡ್ಕೊಂಡು ಮತ್ತೆ ಬಂದು ಹೈವೇ ಹತ್ಕೊಂಡು ಒಂದು 7 ಗಂಟೆ ಅಷ್ಟೊತ್ತಿಗೆ ಕೃಷ್ಣಗಿರಿ ಪಾಸ್ ಮಾಡ್ಕೊಂಡ್ಬಿಟ್ರೆ ಸಾಕು, ನೈಟ್ ಆ್ಯಂಡ್ ನೈಟ್ ಹೋಗ್ಬಿಡ್ಬೋದು. ಇಲ್ಲಿಂದ ಕೃಷ್ಣಗಿರಿವರೆಗೂ ಹೆವಿ ಟ್ರಾಫಿಕ್ಕು. ಹಂಗೆ finally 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 unloading point reach ಆಗಿದ್ದಾಯಿತು. ಹಿಂದಗಡೆ ಹೋಗ್ಬಿಟ್ಟು ಹಗ್ಗ ತಾಟ್ಪಲ್ ಬಿಚ್ಚಾಕಿ ಅನ್ಲೋಡ್ ಮಾಡ್ಸೋಣ ಬನ್ನಿ.
ಬಂದ ತಕ್ಷಣ ನಮ್ಮ ಅದೃಷ್ಟಕ್ಕೆ ಅನ್ಲೋಡಿಂಗ್ ಕೂಡ ಬೇಗ ಬೇಗ ಮಾಡ್ತಾ ಇದ್ದಾರೆ ನೋಡಿ. ದ್ರಾಕ್ಷಿ, ಒಣ ದ್ರಾಕ್ಷಿ ಬಾಕ್ಸ್ಗಳು ಇದು ನಿಲ್ಲಿಸ್ಬಿಟ್ಟು ಹಿಂಗೆ ಅರ್ಧ ಗಾಡಿ ಖಾಲಿ ಇಟ್ಕೊಂಡೆ ಸೀದಾ ಚೆನ್ನೈ ಕಡೆ ಹೋಗ್ತಾ ಇರೋದು. ಇನ್ನೇನು ಸ್ವಲ್ಪ ಇದೆ, ಇಳಿಸ್ಕೊಂಡು ಹಿಂದೆ ಒಂದೆರಡು ಹಗ್ಗ ಹಾಕೊಂಡು ಹೋಗ್ಬಿಡೋಣ, ಮಳೆ ಏನಿಲ್ಲ ಹೆಂಗಿದ್ರು.
ಗಾಡಿ ಖಾಲಿ ಮಾಡಿಸ್ಕೊಂಡು ರಿಸೀವ್ಡ್ ಎಲ್ಲ ಇಸ್ಕೊಂಡು ಮತ್ತೆ ಹಗ್ಗ ಎಲ್ಲ ಹಾಕ್ಕೊಂಡು ಇವಾಗ ಇಲ್ಲಿಂದ ಬಿಡ್ತಾ ಇದ್ದೀನಿ. ಟೈಮ್ ಎಷ್ಟಾಯ್ತಪ್ಪ ಅಂದರೆ time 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 what's time, ಅಪ್ಪ 5:30. ಇವಾಗ ಇಲ್ಲಿ ಬಿಟ್ಟರೆ ಗೂಗಲ್ ಮ್ಯಾಪ್ ಪ್ರಕಾರ 12:45ಗೆ ಚೆನ್ನೈ ರೀಚ್ ಆಗ್ತೀವಿ ಅನ್ಲೋಡಿಂಗ್ ಪಾಯಿಂಟ್ ಅಂತ ತೋರಿಸ್ತಾ ಐತೆ. ಬಟ್ 1 ಅವರ್ ಡಿಲೇ ಆಗೇ ಆಗುತ್ತೆ, 1 ಅವರ್ 2 ಅವರ್ ಡಿಲೇ ಆಗುತ್ತೆ, 2-3 ಗಂಟೆ ಆಗ್ಬೋದು ನಾನ್ ಸ್ಟಾಪಾಗಿ ಓಡಿಸಿದ್ರೆ ಮಾತ್ರ. ನಿನ್ನೆ ನೈಟ್ ನಿದ್ದೆ ಎಲ್ಲ ನೀವು ನೋಡ್ದಂಗೆ ಏನಾಗುತ್ತೆ ಏನೋ ಗೊತ್ತಿಲ್ಲ ದೇವರಣಗೂ. ಒಟ್ಟು ಹೋಗಿ ಖಾಲಿ ಮಾಡಲೇಬೇಕಂತ ಫಿಕ್ಸ್ ಆಗಿದ್ದೀನಿ. ಹಂಗೂ ಹೆವಿ ನಿದ್ದೆ ಬಂತು, ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅಂದರೆ ನಾಳೆ ಒಂದಿನ ವೇಸ್ಟ್ ಆದರೂ ಪರವಾಗಿಲ್ಲ, ನಾಳೆ ಇವತ್ತು ಹೋಗಿ ಎಲ್ಲರೂ ಮಲ್ಕೊಂಬಿಟ್ಟು ನಾಳೆ ನೈಟ್ ಖಾಲಿ ಮಾಡ್ಕೊಳ್ಳೋಣ ಅಂತ. ಅಲ್ಲೇನು ಸಮಸ್ಯೆ ಅಂದರೆ ಡೇವತ್ತು ಹೋದರೆ ಖಾಲಿ ಮಾಡಲ್ಲ, ಡೇವತ್ತು ಹೋಗೋಕೆ ಆಗಲ್ಲ ಅದು ಅಂಥ ಜಾಗ ಅದು. ಹಂಗಾಗಿ ನೈಟ್ ಹೋಗಬೇಕು, ನೈಟ್ ಖಾಲಿ ಮಾಡ್ಕೋಬೇಕು, ನೈಟ್ ರಿಟರ್ನ್ ಬರ್ತಾ ಇರಬೇಕು. ಹಾಗಾಗಿ ಎವ್ರಿ ರಿಸ್ಕ್ ತಗೊಂಡೆ ಅಂತ ನನಗೆ ಅನ್ನಿಸ್ತೈತೆ. ಆರಾಮಾಗಿ ಊರಾಗಿದ್ಬಿಟ್ಟು ನಾಳೆ ಬೆಳಗ್ಗೆ ಬಂದು ಇಲ್ಲಿ ದ್ರಾಕ್ಷಿ ಖಾಲಿ ಮಾಡಿ ನಾಳೆ ಸಾಯಂಕಾಲ ನೈಟ್ ಆರಾಮಾಗಿ ಚೆನ್ನೈಗೆ ಹೋಗ್ಬೋದಿತ್ತು. ನಾನು ರಿಸ್ಕ್ ತಗೊಂತ ಇದ್ದೀನ ಗೊತ್ತಿಲ್ಲ. ಬನ್ನಿ ಸದ್ಯಕ್ಕೆ ಹೋಗೋಣ, ಬರೋದು ಬಂದಿದ್ದೀವಿ, ನೋಡೇ ಬಿಡೋಣ. ಕರ್ನಾಟಕ ಬಾರ್ಡ್ರ್ ಇನ್ನೇನು ಪಾಸ್ ಮಾಡೋಣ ಅನ್ನೋದ್ರಲ್ಲಿ ಸೇಲ್ಸ್ ಟ್ಯಾಕ್ಸ್ ಅವ್ರು ಗಾಡಿ ಹಿಡ್ದಾಕೊಂಡಿದ್ರು. ವೇ ಬ್ರಿಡ್ಜ್ ಬಿಲ್ಲೆಲ್ಲ ಕೇಳಿದ್ರು, ಕಾಟಾಗ ಹೋಗೋಣ ನಡಿ ಅಂದರು. ನಾನು ನಡೀರಿ ಸರ್ ಹೋಗೋಣ, ಅದರಲ್ಲೇನಿದೆ ಕರೆಕ್ಟಾಗಿದೆ ಅಲ್ಲ ಅಂದಿದ್ದಕ್ಕೆ ನನ್ನ ಕಾನ್ಫಿಡೆನ್ಸ್ ನೋಡಿ ಬಿಟ್ಬಿಟ್ರು. ಹೋಗಪ್ಪ ಆಯಿತು, ಇನ್ನೇನು ಕಾಟ ಮಾಡಿಸೋದು, ಕರೆಕ್ಟಾಗಿರ್ತದೆ, ನೀನು ಇಷ್ಟು ಕಾನ್ಫಿಡೆನ್ಸಾಗಿ ಹೇಳ್ತೀಯ ಅಂತಂದರೆ ಕರೆಕ್ಟಾಗಿರುತ್ತೆ ಅಂತ ಅವ್ರು ಹೇಳಿದ್ರು. ಬನ್ನಿ ಇವಾಗ ಇಲ್ಲಿಂದ ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಹೋಗೋಣ. ಯಾಕೋ ಲೈಟಾಗಿ ಜಾಮ್ ಆಗೈತೆ ಇಲ್ಲಿ. ಇಲ್ಲಿಂದ ಇನ್ನು ಚೆನ್ನೈ 313 ಕಿಲೋಮೀಟ್ರು. ಬಾಯ್ ಬಾಯ್ ಕರ್ನಾಟಕ. ಮತ್ತು ನಾಳೆ ನೈಟು ಮತ್ತೆ ರಿಟರ್ನ್ ಎಂಟ್ರಿ ಆಗ್ತೀನಿ ಕರ್ನಾಟಕದೊಳಗೆ. ಕೃಷ್ಣಗಿರಿ ರೀಚ್ ಆಗೋಷ್ಟೊತ್ತಿಗೆ 8 ಗಂಟೆ ಆಯಿತು. ನಾನ್ ಸ್ಟಾಪ್ ಹೊಡಿಲೇಬೇಕು, ಗಾಡಿ ಖಾಲಿ ಮಾಡಲೇಬೇಕು. ಸುಮಾರು 2 ವರ್ಷ ಆಯ್ತು ಅನ್ಸುತ್ತೆ ಈ ಥರ ಗಾಡಿ ಓಡಿಸ್ಬಿಟ್ಟು non-stop ಓಡಿಸ್ಕೊಂಬಂದು ಖಾಲಿ ಮಾಡಿ. 2 ವರ್ಷದಿಂದ ಬರೀ ಸೋಮಾರಿತನ ಬಂದ್ಬಿಟ್ಟಿತ್ತು. ಇವತ್ತು ಹೊಸ ವರ್ಷ ಅಲ್ವಾ, ಹಂಗಾಗಿ ಸ್ವಲ್ಪ ಎಕ್ಸೈಟ್ಮೆಂಟಾಗಿ ಗಾಡಿ ಹೊಡಿತಾ ಇದ್ದೀವಿ. non-stop ಇನ್ನೊಂದು 280 ಕಿಲೋಮೀಟ್ರ್ ಹೊಡೆದ್ರೆ ಖಾಲಿ ಆಗುತ್ತೆ ಗಾಡಿ.
ಹೋಗೋಣ. ಇವಾಗ ಕೃಷ್ಣಗಿರಿ ಟೋಲ್ ಹತ್ರ ಇದೀವಿ. ಇಲ್ಲಿಂದನೂ ನಾನ್ ಸ್ಟಾಪಾಗಿ ಹೊಡಿಯೋಣ. ಎಲ್ಲೂ ನಿಲ್ಸಿಲ್ಲ. ಮಾಗಡಿ ರೋಡಲ್ಲಿ ಗಾಡಿ ಸೆಲ್ಫ್ ಹೊಡ್ತೀನಿ, ಎಲ್ಲೆಲ್ಲೂ ನಿಲ್ಸೇ ಇಲ್ಲ. ನಾನ್ ಸ್ಟಾಪಾಗಿ ಹೊಡ್ಕೊಂಡ್ ಬಂದಿದ್ದೀನಿ. ಒಂದು ಟೀ ಹಾಕೊಬೇಕು ಮುಂದೆಲ್ಲ, ಒಂದು ಟೀ ಹಾಕೊಂಡು ಹೋಗೋಣ ಅಂತ. ಅಂಬೂರ್ ಹತ್ತತ್ರ ಬಂದು ಹಂಗೆ ಟೀ ಕುಡಿಯೋಣ ಅಂತ ಗಾಡಿ ಸೈಡ್ಗೆ ಹಾಕಿಲ್ಲ, ಟೀ ಕುಡ್ಕೊಂಡ್ ಬಂದು ನೋಡಿ ಮೆಟೀರಿಯಲ್ ಸ್ವಲ್ಪ ಮುಂದಕ್ಕೆ ಬಂದ್ಬಿಡೈತೆ ಮೇಲೆ. ಏನಾಗಲ್ಲ, ನಡೀತದೆ. ತಾಟ್ಪಲ್ ಅರ್ಧೋಗಿಲ್ಲ ಅಂದ್ರೆ ಅಷ್ಟೇ ಸಾಕು. ಈ ಥರ ಅರ್ಧ ಲೋಡಿದ್ರೆ ಗಾಡಿ ಓಡ್ಸೋಕೆ ಭಾರಿ ಹಿಂಸೆ. ಫರ್ಚ್ ಕುಂತಿರಲ್ಲ, ಹಂಗಾಗಿ ಎತ್ತೆತ್ತೆತ್ತೆ ಹೊಡಿತದೆ ಹಿಂದೆ, ಗಾಡಿ ಓಡ್ಸೋಕ್ಕೆ ಆಗಲ್ಲ. ಅರ್ಧ ಲೋಡಿದ್ರೆ ಇದೊಂದು ಸಮಸ್ಯೆ. ಏನು ಮಾಡೋಕ್ಕಾಗಲ್ಲ, ಮಳೆ ಗಿಳೆ ಏನಿಲ್ಲ, ನಿಧಾನಕ್ಕೆ ಹೋಗ್ಬಿಡೋಣ. ನಾನು ಕ್ಲೀನ್ ತಾಟ್ಪಲ್ಲು ಕ್ಲೀನಾಗಿ ಹಿಂದೆ ಹಾಕಿಲ್ಲ. ನಡೆಯೋದು ಬನ್ನಿ ಹೋಗೋಣ ಆರಾಮಾಗಿ ನಿಧಾನಕ್ಕೆ. ಲೈಟಾಗಿ ನಿದ್ದೆ ಬರ್ತಾಯಿತ್ತು, ಹಂಗಾಗಿ ಒಂದು ಟೀ ಹಾಕೊಂಬಂದೆ. ಇನ್ನು 9 ಗಂಟೆ, ಇನ್ನೂ 200 ಕಿಲೋಮೀಟ್ರ್ ಹೋಗ್ಬೇಕು ಚೆನ್ನೈಗೆ. ಹೊಡಿಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ಭಾಳ ರಿಸ್ಕ್ ತಗೊಂಡು ಗಾಡಿ ಓಡಿಸ್ತಾ ಇದ್ದೀನಿ ನಿದ್ದೆ ಬಂದ್ರು. ಇಲ್ಲ ಅಂದರೆ ಸುಮ್ಮನೆ 24 ಅವರ್ ವೇಸ್ಟ್ ಆಗುತ್ತೆ. ನಾಳೆ ರಾತ್ರಿ 1 ಗಂಟೆವರೆಗೂ ಕಾಯ್ಬೇಕಾಗುತ್ತೆ ಅನ್ಲೋಡ್ಗೆ. ಆ ಪ್ಲೇಸ್ ಎಲ್ಲ ಡೇ ಹೊತ್ತು ಗಾಡಿ ಹೋಗಕ್ಕೆ ಆಗಲ್ಲ ಅಂದರೆ ನೈಟ್ ಹೊತ್ತೇ ಹೋಗಿ ಖಾಲಿ ಮಾಡ್ಕೊಂಡು ನೈಟ್ ಹೊತ್ತೇ ವಾಪಸ್ ಬಂದ್ಬಿಡ್ಬೇಕು. ಫೈನಲ್ ಆಗಿ ಅಂಬೂರ್ ರೀಚ್ ಆಗಿದ್ದಾಯ್ತು. ಇಲ್ಲೇ ಅಂಬೂರಲ್ಲಿ ಬಿರಿಯಾನಿ ತಿನ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದೆ. ಬಟ್ ಬಿರಿಯಾನಿ ತಿಂದರೆ ಪಕ್ಕ ನಿದ್ದೆ ಬಂದ್ಬಿಡುತ್ತೆ, ಗಾಡಿ ಓಡ್ಸೋಕ್ಕಾಗಲ್ಲ. ಏನು ಮಾಡೋದು ಏನು ಬಿಡೋದು. ಒಂದು ಕಡೆ ಬಿರಿಯಾನಿ ತಿನ್ನೋ ಆಸೆ ನೋಡಿ, ಇದೆಲ್ಲ ಸ್ಟಾರ್ ಬಿರಿಯಾನಿಗಳು ಏನಿದಾವೋ ಒಟ್ಟು ಬಿರಿಯಾನಿ ಏನು ಅಂಬೂರ್ ಬಿರಿಯಾನಿ ಅನ್ನೋದು ಏನು ಸಿಗುತ್ತೋ ಅದು ಫಸ್ಟು ಸ್ಟಾರ್ಟ್ ಮಾಡಿದ್ದು ಇಲ್ಲೇನೆ. ಇದೇ ಊರಲ್ಲೇ ಬಿರಿಯಾನಿ, ಅಂಬೂರ್ ಬಿರಿಯಾನಿ ಶುರುವಾಗಿದ್ದು. ಬೆಂಗಳೂರಲ್ಲಿ ಏನು ಫೇಮಸ್ ಎಲ್ಲರೂ ಅದೇ ಸಿಗುತ್ತಲ್ಲ ಅಂಬೂರ್ ಬಿರಿಯಾನಿ, ಇದೇ ಊರಿಂದು ಅದು ಮೂಲ.
Keep left.
ಅದು ಟೈಮ್ 10:30 ಆಗ್ತಾಯಿತ್ತು. ಗಾಡಿಯಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಇಲ್ಲೇ ಹೋಟ್ಲಿತ್ತು ಒಂದು, ಊಟ ಮಾಡ್ಕೊಂಬಂದ್ವಿ. ಎಗ್ ರೈಸು ಆಮ್ಲೆಟ್ ತಿನ್ಕೊಂಬಂದಿದ್ದು. ಗಾಡಿ ಎತ್ಕೊಂಡು ಹೋಗೋಣ ಬನ್ನಿ ಇಲ್ಲಿಂದ. ಇವಾಗ ನಿದ್ದೆ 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 ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ, ಎರಡನೇ ಡೇ ಅಲ್ವಾ, ಹಂಗಾಗಿ ನೋಡೋಣ. ಹಂಗೂ ಏನೇನೋ ನಿದ್ದೆ ಕೆಡೋಕ್ಕಾಗಲ್ಲ ಅಂದರೆ 1 ಅವರ್ 2 ಅವರ್ ಮಲ್ಕೊಂಡೆ ಹೋಗ್ಬಿಡೋಣಂತೆ, ಟ್ರೈ ಮಾಡೋಣ. ಟೈಮು ಕರೆಕ್ಟಾಗಿ 11:30. ನಿನ್ನೆ ನೈಟ್ ಫುಲ್ಲು ನಿದ್ದೆ ಇಲ್ಲ, ಬರೀ 2 ಅವರ್ ಮಲಗಿದ್ದೀನಿ ನೋಡ್ದಂಗೆ. ಹಂಗಾಗಿ ಹೆವಿ ನಿದ್ದೆ ಬರ್ತೈತೆ, ಕಣ್ಣಿಗೆ ಬಿಡೋಕ್ಕಾಗ್ತಾಯಿಲ್ಲ. ಗಾಡಿ ಹಿಂಗೆ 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 ಹೋಗ್ತಾ ಹಿಂಗೆ ನಿದ್ದೆ ಬಂದಂಗೆ ಆಗ್ತೈತೆ. ರಿಸ್ಕ್ ತೊಗೊಳೋದು ಬೇಡ ಜೀವನದಲ್ಲಿ, ಯಾವತ್ತು ರಿಸ್ಕ್ ತೊಗೊಂಡು ಗಾಡಿ ಓಡಿಸೋಂಥದ್ದು ಏನಿಲ್ಲ. ಖಾಲಿ ಆಗಿಲ್ಲ ನಿಂತ್ಕೊಳ್ಳಿ, ನಾಳೆಗೂ ನಿಂತ್ಕೊಂಡು ನಾಡ್ದು ಖಾಲಿ ಮಾಡ್ಕೊಳ್ಳೋಣ. ಬಟ್ ರಿಸ್ಕ್ ಬೇಡ, ಯಾಕಂದರೆ ಸ್ವಲ್ಪ ಒಂದು ಸೆಕೆಂಡ್ ಯಾವ ಮಾಡಿದ್ರು ಡ್ರೈವಿಂಗಲ್ಲಿ ಜೀವಗಳೇ ಹೋಗ್ಬಿಡ್ತವೆ. ಹಂಗಾಗಿ ಸೈಡ್ಗೆ ಹಾಕಿ ಮಲ್ಕೊಳ್ಳೋಣ ಅಂತ 1.5 ಅವರ್ ಮಲ್ಕೊಂಡು 1 ಗಂಟೆಗೆ ಎದ್ಬಿಡ್ತೀನಿ. ನಾನು ಕರೆಕ್ಟಾಗಿ 120 ಕಿಲೋಮೀಟ್ರ್ ಇದೆ, 2 ಅವರ್ ಹೊಡಿಬೋದು, 2, 2.25 ಅವರ್. 1 ಗಂಟೆಗೆ ಬಿಟ್ಟರೆ 3 ಗಂಟೆಗೆ ಪಾಯಿಂಟ್ಗೆ ಹೋಗ್ತೀನಿ. 3, 3:30ಗೆ ಹೋದ್ರೂ ನಡೀತೈತೆ. ಒಂದು 4 ಗಂಟೆ ಅಷ್ಟೊತ್ತಿಗೆ ಬರ್ರಿ ಅಂದವ್ರೆ. ಏನೋ ಬೇರೆ ಗಾಡಿ ಖಾಲಿ ಮಾಡ್ತಾ ಇರ್ತೀನಿ, ಅಷ್ಟೊತ್ತಿಗೆ ಬರ್ರಿ ಅಂದರು. ಹಾಗಾಗಿ ಬನ್ನಿ ಫಸ್ಟ್ ಇವಾಗ ಇಲ್ಲಿಂದ ಹೊರಡೋಣ.
2 hours later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ನೀವು ನೋಡ್ದಂಗೆ ರಾತ್ರಿ 11:30ಗೆ ಬಂದ್ಬಿಟ್ಟು ಇಲ್ಲೆಲ್ಲ ಚೆನ್ನೈ ಹತ್ತತ್ರ ಬಂದು ಮಲಗಿದ್ವು. ಇನ್ನೊಂದು 120 ಕಿಲೋಮೀಟ್ರಿಂದ ವೇಲೂರು ಹತ್ರ. ಇವಾಗ ಸದ್ಯಕ್ಕೆ ಎಷ್ಟಪ್ಪ ಟೈಮು ಅಂದರೆ 1 ಗಂಟೆ 15 ನಿಮಿಷ. ಇವಾಗ ಎದ್ದು ಹೊರಡ್ತಾ ಇದ್ದೀನಿ.
ಅವಾಗ ಖಾಲಿ ಮಾಡ್ಬೇಕು, ಎಷ್ಟೊತ್ತಿದ್ರು ಅಂತ ಫಿಕ್ಸ್ ಆಗಿತ್ತಲ್ಲ, ಇವತ್ತು ಹೋಗಿ ಖಾಲಿ ಮಾಡಬೇಕು. ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ಮಕ್ಕೊಂಡು ಮತ್ತು ನಾಳೆ ನೈಟ್ ಹೋಗ್ಬೇಕಾಗುತ್ತೆ. ಹಂಗಾಗಿ ಹೋಗಿ ಟ್ರೈ ಮಾಡೋಣ ಖಾಲಿ ಮಾಡೋಕ್ಕೆ ಅಂತ. ಮತ್ತೆ ನಿದ್ದೆ ಬಂತು ಅಂದರೆ ನಾಳೆ ನೈಟೇ ಹೋಗಿ ಖಾಲಿ ಮಾಡೋದು, ಎಲ್ಲ ಸೈಡ್ಗೆ ಹೋಗಿ ಮಲ್ಕೊತೀನಿ. ಬಂದಿಲ್ಲ ಅಂದರೆ ಇವಾಗ ಗಾಡಿ ಓಡಿಸಿ ಖಾಲಿ ಮಾಡ್ತೀನಿ. ನೋಡೋದು ಬನ್ನಿ ಹೆಂಗಾಗುತ್ತೆ ಹಂಗೆ ಮಾಡೋಣ. ಫಸ್ಟು ಗಾಡಿ ಸೆಲ್ಫ್ ಹುಡ್ಕೊಂಡು ಹೋಗೋಣ. ಟೈಮ್ ಬಂದು 2 ಗಂಟೆ ಆಗ್ತಾಯಿದೆ. ಇನ್ನೂ 100 ಕಿಲೋಮೀಟ್ರ್ ಹೋಗ್ಬೇಕು ಕರೆಕ್ಟಾಗಿ. ಇನ್ನೂ 100 ಕಿಲೋಮೀಟ್ರ್ ಹೋದರೆ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗ್ತೀವಿ. ಬಟ್ 100 ಕಿಲೋಮೀಟ್ರ್ ಹೋಗೋಕ್ಕಾಗ್ತಾಯಿಲ್ಲ. 900 950 ಕಿಲೋಮೀಟ್ರ್ ಬಂದಿದ್ದೀನಿ ಆಲ್ರೆಡಿ ಸಾಂಗ್ಲಿ ನಿನ್ನೆಯಿಂದ ಇವತ್ತಿನವರೆಗೂ, ಒಂದು 24 ಅವರ್ಸ್ಗೆ, 28 ಅವರ್ಸ್ಗೆ. ಬಟ್ ಇಲ್ಲಿಂದ 100 ಕಿಲೋಮೀಟ್ರ್ ಹೋಗೋದೈತಲ್ಲ, ಆಗ್ತಾನೇ ಇಲ್ಲ. ಎಷ್ಟು ನಿದ್ದೆ ಎಳೀತದೆ ಅಂದರೆ ಗಾಡಿ ಓಡಿಸ್ಬೇಕಾದ್ರೆ ಒಂಥರ ಇರಿಟೇಷನ್ ಆಗ್ತೈತೆ. ಬಟ್ ಏನು ಮಾಡೋಂಗಿಲ್ಲ, ಹೋಗಲೇಬೇಕು. ಇಲ್ಲಾಂದರೆ 24 ಅವರ್ ವೇಸ್ಟ್ ಆಗುತ್ತೆ. ನಾಳೆ ರಾತ್ರಿವರೆಗೂ ಇಲ್ಲೇ ಕಾಯಬೇಕು, ಅದೊಂದು ಪ್ರಾಬ್ಲಮ್ಮು. ಒಂದೆರಡು ಸ್ವೀಟು ಅಲ್ಲಿ ಬೇಕ್ರಿ ಇತ್ತು, ಒಂದೆರಡು ಕಿತ್ಕೊಂಡ್ ಬಂದಿದ್ದೀನಿ. ಬಾಯಿ ಆಡಿಸ್ಕೊಂತ ಹೋಗೋಣ, ಇನ್ನೇನು ಮಾಡೋಂಗಿಲ್ಲ, ಹೋಗಲೇಬೇಕು, ಖಾಲಿ ಮಾಡಲೇಬೇಕು. ನನಗೆ ನಾನೇ ಚಾಲೆಂಜ್ ಮಾಡ್ಕೊಂಬಿಟ್ಟಿದ್ದೀನಿ ಟ್ರಿಪ್. ಹಾಗಾಗಿ ನಮ್ದು ಏನು ಟೈಮೋ ಏನೋ ಗೊತ್ತೇ ಇಲ್ಲ, ಎಷ್ಟು ನಿದ್ದೆಗೆಟ್ಕೊಂಡು ಸೀದಾ ಚೆನ್ನೈ ರೀಚ್ ಆದ್ವಿ. ಚೆನ್ನೈ ಎಂಟ್ರಿ ಆದ ತಕ್ಷಣ ಮಳೆನೇ ಬೇರೆ ಬೀಳ್ತಾ ಐತೆ. ತಾಟ್ಪಲ್ ಬೇರೆ ಕ್ಲೀನಾಗಿ ಹಾಕಿಲ್ಲ ಹಿಂದೆ, ನೆನೆಯಂಗಿಲ್ಲ ಅಲ್ಯೂಮಿನಿಯಮ್ಮು. ಏನು ಮಾಡೋದು, 4 ಹನಿ ಬಿದ್ದು ಹೋಯ್ತು ಮಳೆ, ಏನು ಸಮಸ್ಯೆ ಏನಿಲ್ಲ. ಜೋರಾಗಿ ಬಂದರೆ ತಾಟ್ಪಲ್ ಹಾಕೊಬೇಕಾಗುತ್ತೆ ಹಿಂದೆ ಹೋಗಿ. ಇಲ್ಲಿಂದ ಒಂದು 22 ಕಿಲೋಮೀಟ್ರ್ ಐತೆ ಇನ್ನು ಸಿಟಿ ಒಳಗೆ ಹೋಗ್ಬೇಕು. ಮರೀನಾ ಬೀಚ್ ಹತ್ರ ಹೋಗ್ಬೇಕು. ಫುಲ್ಲು ಮಿಡಲ್ ಸಿಟಿ ಒಳಗೆ ಖಾಲಿ ಆಗೋದು. ಹಂಗಾಗಿ ನೈಟ್ ಆ್ಯಂಡ್ ನೈಟ್ ಹೋಗಿ ಖಾಲಿ ಮಾಡ್ಕೊಂಡು ಬರಬೇಕು ಅಂತ ಇದ್ದಿದ್ದು. ಟೈಮ್ ಆಲ್ರೆಡಿ 4 ಗಂಟೆ. ಏನು ಖಾಲಿ ಮಾಡಿ ಕಳಿಸ್ತಾರೋ ಏನೋ ಒಂದು ಗೊತ್ತಿಲ್ಲ. ಅವ್ರು 5 ಗಂಟೆಗೆ ಬಾ ಅಂತ ಹೇಳಿದ್ರು. ಹಂಗಾಗಿ ಲೇಟ್ ಮಾಡ್ಕೊಂಡು ಲೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲ 10 ನಿಮಿಷ 15 ನಿಮಿಷ ಮಲ್ಕೊಂಡಿದ್ದು ಮಲ್ಕೊಂಡಿದ್ದು ಹೋಗ್ತಾ ಇದ್ದೀನಿ. Welcome to Chennai. Final ಆಗಿ ಚೆನ್ನೈ ಸಿಟಿ ಒಳಗೆ ಬಂದಿದ್ದಾಯಿತು. ಇಲ್ಲಿಂದ ಇನ್ನೊಂದು 5 ಕಿಲೋಮೀಟ್ರ್ ಐತೆ ಪಾಯಿಂಟು, ಹೋಗೋಣ. ಪಾಯಿಂಟ್ಗೆ ಹೋಗಿ ಆಮೇಲೆ ಸಿಗ್ತೀನಿ ಒಂದೇ ಸರಿ. ಇದು ಅನ್ಲೋಡಿಂಗ್ ಪಾಯಿಂಟು. ಟಾಟಾ ಏಸಿ ಮುಂದಕ್ಕೆ ಹಾಕ್ತಾ ಇದ್ದೀನಿ. ಅದೇ ಗಾಡಿ. ಹಾಂ, ಕರೋ ಕರೋ. ಗಾಡಿನ ಇಲ್ಲಿಗೆ ರಿವರ್ಸ್ ಹಾಕ್ಬೇಕಂತೆ. ಮೇನ್ ರೋಡ್ಗೆ ಮತ್ತೆ ರಿವರ್ಸ್ ಹೋಗಿ ಒಂದು 100 ಮೀಟ್ರ್ ಮತ್ತೆ ತಿರುಗಿಸ್ಕೊಂಬರ್ಬೇಕು. ರಿವರ್ಸ್ ಅವಣ್ಣ ನೋಡೋಕ್ಕಲ್ಲ ಐತೆ, ಬರ್ತದೆ. ಜಾಗನೇ ಇಲ್ಲ, ಇಷ್ಟ ಇಷ್ಟ ಕಟ್ ಮಾಡ್ಬೇಕು ಗಾಡಿ. ನೋಡಿ, ಆ ಕಡೆ ಒಂದು ಅರ್ಧ ಅಡಿ, ಈ ಕಡೆ ಒಂದು ಅರ್ಧ ಅಡಿ ಅಷ್ಟೇ ಗ್ಯಾಪ್ ಇರೋದು. ರಿವರ್ಸ್ ಹೊಡಿಬೇಕಂತೆ. ಇದೊಂಥರ ನಮ್ಮ ಬೆಂಗಳೂರಲ್ಲಿ ಎಂಟಿಪೇಟೆ ಇದ್ದಂಗೆ.
ಗಾಡಿನೆಲ್ಲ ಜಾಗ ಮಾಡಿ ರಿವರ್ಸ್ ಹಾಕೋಷ್ಟೊತ್ತಿಗೆ 5 ಗಂಟೆ ಆಯಿತು. ಸ್ವಲ್ಪ ಇನ್ನೊಂದು 2 ಅವರ್ ಮಲ್ಕೊಂಡೇ ಬರ್ಬೋದು ಈ ಥರ. 7 ಗಂಟೆಗೆ ಎಂಟ್ರಿ ಸ್ಟಾರ್ಟ್ ಆಗೋದು. ಏನಕ್ಕಪ್ಪ ಅಂದರೆ ಖಾಲಿ ಮಾಡಲ್ವಂತೆ, ಬೆಳಗ್ಗೆ 10 ಗಂಟೆ ಮೇಲೆ ಖಾಲಿ ಮಾಡ್ತೀನಿ ಅಂತಾರೆ. ಇಷ್ಟೊತ್ತು ಕರ್ಸ್ಕೊಳೋವರೆಗೂ ಅರ್ಜೆಂಟ್ ನೈಟೇ ಮಾಡ್ಬಿಡ್ತೀನಿ ಅಂತ ಕರ್ಸ್ಕೊಂಡ್ಮೇಲೆ ಅಂಗಡಿನೇ ಓಪನ್ ಇಲ್ಲ, ನೈಟ್ ಬೆಳಗ್ಗೆ ಮಾಡ್ತೀನಿ ಅಂತವ್ರೆ. ಏನೂ ಮಾಡೋಂಗಿಲ್ಲ, ಸುಮ್ಮನೆ ಮಲ್ಕೊಬೇಕಷ್ಟೆ. ಆಲ್ರೆಡಿ ಚೆನ್ನೈದು ಧಗೆ ಫೀಲ್ ಆಗ್ತೈತೆ, ಒಂಥರ ಧಗೆ ಹೊಡಿತೈತೆ ಆಲ್ರೆಡಿ. ನಾವಂತೂ ಆಲ್ಮೋಸ್ಟ್ ಆಲ್ರೆಡಿ ಮರೀನಾ ಬೀಚ್ಗಿನ ಒಂದು 2-3 ಕಿಲೋಮೀಟ್ರ್ ಪಕ್ಕದಲ್ಲೇ ಇರೋದು ಇಲ್ಲಿ ಅಷ್ಟೇ. ಮರೀನಾ ಬೀಚ್ ಭಾಳ ಹತ್ರ ನಾವು ವಿಲೇಜ್ ಆಗೋಕ್ಕೆ, ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಅಷ್ಟೇ. ಬಟ್ ನಮಗೆ ಹೋಗೋ ಅದೃಷ್ಟ ಇಲ್ಲ. ಗಾಡಿ ಖಾಲಿ ಮಾಡಿಸ್ಬೇಕು ಫಸ್ಟು, ಅದು ಟೆನ್ಷನ್ ಆಗೋದು. ಇಲ್ಲಿಂದ ನೋ ಎಂಟ್ರಿ ಇರ್ತದೆ ರಾತ್ರಿ 10 ಗಂಟೆವರೆಗೂ. ಬಟ್ ಮಧ್ಯಾಹ್ನ ಊಟಕ್ಕೆ ಹೋಗಿರೋ ಟೈಮಲ್ಲಿ ಹೊರ್ಟೋಗ್ಬಿಡ್ಬೋದು ಹೊರಗಡೆ, ಏನೋ ಒಂದು 100-200 ರೂಪಾಯಿ ಕೊಟ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಏನೇನಾಗುತ್ತೋ. ಇವರು ನೈಟ್ ಆ್ಯಂಡ್ ನೈಟ್ ಖಾಲಿ ಮಾಡ್ಕೊಡ್ತೀನಿ ಅಂದ್ರೆ ನಾವು ಇಷ್ಟೆಲ್ಲ ಟಾರ್ಚರ್ಗಳು, ಇಷ್ಟೆಲ್ಲ ರಿಸ್ಕ್ ತೊಗೊಂಡು ನಿದ್ದೆಗೆಟ್ಕೊಂಡು ಗಾಡಿ ಓಡಿಸ್ಕೊಂಬಂದಿದ್ದು. ಇಲ್ಲಾಂದಿದ್ರೆ ಕರೆಕ್ಟಾಗಿ 4 ಅವರ್ ಮಲ್ಕೊಂಡು ಎದ್ದು ಬಂದುಬಿಟ್ರೆ ಟೆನ್ಷನೇ ಇರ್ತಿರ್ಲಿಲ್ಲ. 1 ಗಂಟೆ ಮಲ್ಗೋದು, ಎದ್ದೇಳೋದು, ಮತ್ತೆ ಅರ್ಧ ಗಂಟೆ ಮಲ್ಗೆದ್ದಿದ್ದು. ಒಂದು 3 ಸರಿ ಮಲಗಿದ್ದೀನಿ ನಿದ್ದೆ ತಡೆಯೋಕ್ಕಾಗದೆ. 10 ನಿಮಿಷ, ಅರ್ಧ ಗಂಟೆ, 1.5 ಗಂಟೆ ಇಷ್ಟೇ ನಿದ್ದೆ ಆಗಿರೋದು. ಏನು ಮಾಡೋಂಗಿಲ್ಲ, ಫೈನಲಾಗಿ ಬಂದು ರೀಚ್ ಆಗಿದ್ದೀವಿ. ಖಾಲಿ ಮಾಡಿಸ್ಕೊಂಡು ಹೋಗಬೇಕು. 10 ಗಂಟೆಗೆ ಬರ್ತಾರಂತ, ಒಂದು 10:30ಗೆ ತಾಟ್ಪಾಲ್ ಬಿಚ್ಚಿ ಮಧ್ಯಾಹ್ನದಷ್ಟೊತ್ತಿಗೆ ಖಾಲಿ ಮಾಡಿಕೊಡ್ತಾರೆ. ಖಾಲಿ ಮಾಡ್ಕೊಂಡು ಹೋಗೋಣ. ಇವಾಗ ಎಲ್ರಿಗೂ ಶುಭೋದಯ ಆಗ್ತೈತೆ, ನಮಗೆ ಗುಡ್ ನೈಟ್. ಇವಾಗ ಶುಭರಾತ್ರಿ ಆಗ್ತೈತೆ. ಒಂದು 3 ಅವರ್ ಒಳ್ಳೆ ನಿದ್ದೆ ಮಾಡ್ಬಿಡ್ತೀನಿ, ಒಂದು 9 ಗಂಟೆವರೆಗೆ ಎದ್ದೇಳೋದೇ ಇಲ್ಲ. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ಬೇಕಾ, ಗುಡ್ ನೈಟ್ ಹೇಳ್ಬೇಕಾ, ನನಗೆ ಗೊತ್ತಾಗ್ತಿಲ್ಲ. ಯಾವುದೋ ಒಂದು ಮತ್ತೆ ಸಿಗ್ತೀನಿ ಎದ್ಮೇಲೆ.